Hello hello
Hello hello ಏನೋ ಹೇಳಿ ಹೋದ ಹುಡುಗಿಯರ.
ಸಭಾ ಬಂಧು ಬಾಂಧವರಲ್ಲಿ ಇಲ್ಲಿ ಕೂಡಿರ್ತಕ್ಕಂತ ತಾಯಿಗಳಿಗಾಯ್ತು ತಂದೆಗಳಿಗಾಯ್ತು ಮತ್ತೊಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತಾ ಅದಕ್ಕೆ ನಮ್ಮ ಹೆಣ್ಣು ಹಾಡುವಂತ ಹುಡುಗಿಯಾರ ಇನ್ನೊಂದು ನನಗೆ ಪ್ರಶ್ನೆ ಏನು ಮಾತ ನೆನಪಾಗದಿದ್ದು ಬೀರಪ್ಪಣ್ಣ.
ಏನಾಗಿದೆ ಮಾಸ್ತರು? ಹೇಳ್ತಾ ಹೇಳ್ತಾ ಮಾಸ್ತರು, ಹೆಂಗ ಐತಿ ಮಾಸ್ತರು?
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕು ಬಾಳ ದಿಬ್ಬ. ಹೌದಿಲ್ಲ ಮತ್ತ?
ಬರಬರ ಮಾತಿದು.
ತಿನ್ನಾಕ ರುಚಿ ಬಾಳ ಕಬ್ಬ,
ಮಲ ಓಡಕ ಬೇಕ ಬಾಳ ದಿಬ್ಬ.
ಮಲ ಓಡಾಕ ಬೇಕ ಬಾಳ ದಿಬ್ಬ.
ಹೌದ್ ಹೌದಪ್ಪ.
ಜಾಗನೂರು ಹುಡುಗನ ಹಾಡ ಕೇಳಿ ಜೀಪ್ನ್ಯಾಗ ಕುತ್ಕೊಂಡು ಹಾರಿಸಬೇಡ ಹುಡುಗಿ ನೀ ಹುಬ್ಬ.
ಹೌದಾ?
ಇಂದು ಹೊಟ್ಯಾರ ಗುಡದ ಜಾಗನೂರು ಹುಡುಗ ನಿನ್ನ ಮಾಡ್ತಾನ ಮಬ್ಬ.
ಒಟ್ಟ ನೋಡಕ್ಕೆ
ಯಾಕಂತಂದ್ರ ಗಂಡ ಮಕ್ಳು ಬರತ್ ಹಂಗದಾವು.
ಒಟ್ಟ ಹಂಗಪ್ಪ.
ಅದಕ್ಕ ಇವತ್ತಿನ ದಿವಸ ಸರ್ಜೋಡಿ ಕಲಾವಂತರು ಮಾತಾಡುವಂತವ್ರು ಕೆಲವೊಂದು ವಿಷಯಗಳನ್ನ ಚರ್ಚೆ ಮಾಡ್ಯಾರ ಅವರು.
ಓ ಏನ್ ಹೇಳೋದ್ರು ಅವ್ರಿಗೆ ನಿಮ್ಗ ಗಂಟೆಪ್ಪ. ಹೌದು ಹೌದು ಹೌದಾ?
ಹೌದಿಲ್ಲ? ಇವತ್ತಿನ ದಿವಸ ನಾವು ಏನ್ ಹೇಳಿದ್ವಪ್ಪ ಅಂತಂದ್ರ ಒಂದು ಮಾತು ಕೇಳಿದ್ವಿ ನಾವು.
ಏನ್ ಕೇಳಿ ಮಾಸ್ತರು?
ಅದಕ್ಕ ಇಲ್ಲಿ ಕಮಿಟಿ ಹಿರಿಯರಾಗಿರ್ತಕ್ಕಂಥ ಮಂಜು ಅಣ್ಣ ಜಂಬಿಗೆ ಅವರು ಹೇಳ್ಯಾರ. ಅವರು ಮಾತಾಡ್ರ ವಿಷಯ ಕರೆ ಒತ್ತಿ ಒತ್ತಿ ಹೊಳ್ಳಿ ಹೊಳ್ಳಿ ಬಾಳ ಮಾತಾಡಬೇಡ್ರಿ, ಹಂಗ ಒಟ್ಟ ಏಕ ಪಾಸ್ ಆಗ್ಬೇಕು ಅನ್ನುವಂತ ಮಾತು ಮಾತಾಡ್ಯಾರ.
ಹೇಳ್ಯಾರ ಗುರುಗಳು, ಹೇಳ್ಯಾರಪ್ಪ ಹೇಳ್ಯಾರು.
ಅವ್ರ ನಿರ್ಣಯಕ್ಕೊಂದು ಬದ್ದಾಗಿ ಇಲ್ಲಿ ಆಚೆ ಕಡೆ ನಮ್ಮ ಸರ್ಜೋಡಿ ಕಲಾವಂತರು ಕೆಲವೊಂದು ವಿಷಯಗಳನ್ನ ಕೇಳಿದ್ವು ನಾವು.
ಹೌದು ಹೌದಪ್ಪ. ಹೌದು ಕೇಳಿದೆವು.
ಪ್ರಕೃತಿನ ಬಂದ ನೆರೆದ್ರಿ, ಪ್ರಕೃತಿಯ ಸ್ತೋತ್ರವನ್ನು ಮಾಡಿದ್ರಿ.
ಹೌದಾ? ಮಾಡಿರಿ ನಿಮ್ಮ ಮಮ್ಮಿದು.
ಹಿಂದ ದೇವಾನು ದೇವತೆಗಳು ಯಾರು ಮಾಡಿದ್ರು?
ಏನತ್ತ ಮಾಡ್ಯಾರ ಅಥವಾ ಇಲ್ಲೋ?
ಈಗ ಸದ್ಯ ನೀವು ಮಾಡ್ಬೇಕಾದ್ರೆ ನಿಮ್ಮವ್ರನ್ನ ನೋಡಿ ಮಾಡ್ರು, ಏನು ನಿಮ್ಮ ಸ್ವತಃ ಮಾಡಾಕತ್ತಿದ್ರು ಅಂತ ಕೇಳಿದ್ವು ನಾವು.
ಹೌದಾ? ಬರಬರ ಮಾತು.
ಹೌದಿಲ್ಲ?
ಹೌದಪ್ಪ.
ಇನ್ನೊಂದು ಏನ್ ಹೇಳಿದ್ವಪ್ಪ ಅಂತಂದ್ರ, ಪ್ರಕೃತ ದೇವಿ ಏನಪ್ಪಾ ಅಂತಂದ್ರ ಹುಟ್ಟಬೇಕಾದ್ರ ಪರಮಾತ್ಮನ ಭಿನ್ನ ರೂಪದ ಅಕ್ಕಿ ನಮ್ಮ ಅಪೋಳದಿಂದ ಹುಟ್ಟಾಳು ಅಂತ ನಾ ಹೇಳಿದ್ದು.
ಏನ್ರಿ ಮಾಸ್ತರು? ಹೌದಾ? ಹೇಳಿದೆಪ್ಪ ಹೇಳಿದು.
ಅದಕ್ಕ ಬಂದ ಏನ್ ಹೇಳ್ರಪ್ಪ ಅಂತಂದ್ರ ಅವ್ರ
ಏನ್ ಹೇಳ್ರಿ ಮಾಸ್ತರು?
ಪ್ರಕೃತಿಗೆ ಹುಟ್ಟು ಇಲ್ಲ ಸಾವು ಇಲ್ಲ.
ಏನು ಹುಟ್ಟು ಇಲ್ಲ ಸಾವು ಇಲ್ಲತ್ತ?
ಹ್ಞೂ, ಹುಟ್ಟು ಇಲ್ಲತ್ತ ಆಕಿಗೆ ಸಾವು ಇಲ್ಲತ್ತ.
ಇಲ್ಲ ಪಾಪ ಎಲ್ಲೇರಿ ಬಂದ್ರು
ಮತ್ ಹೆಂಗ್ ಬಂದಳ ಆಕಿ? ಹುಟ್ಟು ಇಲ್ಲ ಸಾವು ಇಲ್ಲ ಅಂದ್ರ ಆಕಿ ಹೆಂಗ ಬಂದಳು?
ಅದ್ ನಂಗೆ ಡೌಟ್ ರೀ.
ಹಾ, ಯಾಕಂದ್ರ ನಮಗೂ ಆಯ್ತು ಕೂಡಿರ್ತಕ್ಕಂಥ ದೈವಕ್ಕಾತು ಸರಜೋಡಿ ಕಲಾವಂತರು ಶರಣಾರದ ತಿಳಿಸ್ಕೊಡ್ತಾರ ಅನ್ನುವಂತ ಭರೋಸೆ ಐತಿ.
ಹೌದು ಹೌದಪ್ಪ. ಆಯ್ತು, ದೊಡ್ಡ ಕಲಾವಂತರದವರು.
ಹಾ, ಇನ್ನ ನಾವು ಹಾಡಿರ್ತಕ್ಕಂಥ ವಿಷಯದೊಳಗ ಏನ್ ನೀವು ಗಣಪತಿದ ಹಾಡ್ಯಾರ ಕರೆ, ಅದ್ರೊಳಗ ನಮ್ಮ ಅವ್ವಾನ ಕೂನ್ ಐತೆ ಅಂದ್ರ ಅವ್ರ.
ಹೌದಾ? ಹೌದಾ? ಹಾ ಹಾ, ಇವ್ರು ಓಣ ಕುಣದಿತ್ತ ಎಲ್ಲಳಕ್ಕೆ ಹೆಂಗ್ರಿ ಮಾಸ್ತರು?
ಹಾ, ಅವ್ರ ಅವ್ವಾನ ಕೂನ್ ಐತಿತ್ತ. ಹೇಳ್ರಿ ಅವ್ರ ಏನ್ ಹೇಳಿ ಗೊತ್ತೈತನ? ಗಗನದ ನೋಟ ಗೌರಿಯ ಬೇಟ ಅಲ್ಲಿ ವಿಷಯ ಬಂದೈತಿ. ಮುಂದೆ ಏನಪ್ಪಾ ಅಂತಂದ್ರ ಪಾರ್ವತಿ ದೇವಿಯ ಪುತ್ರತ್ವವನ್ನು ಪಡೆದುಕೊಂಡಾನು.
ಇವ್ರು ಹೇಳ್ತಾರ ಈಗ.
ಇವ್ರು ಹೇಳ್ತಾರ ಒಟ್ಟ ನಿಮ್ಮದು ಹೆಣ್ಮಕ್ಳು ಜೇರ್ ಏನಾರ ಕುಡ್ಸಾಲ ತಂದು ಕೊಟ್ರಿ ಅಂದ್ರ ಹೌದಿಲ್ಲ?
ಹೌದು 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 ಹೌದು
ಅದಕ್ಕೆ ಏನಾರ ಗಣಪತಿ ಒಳಗ ಕುಡ್ಸಾಲ ಮಾಡಿ ಕೊಟ್ರಿ ಅಂದ್ರ ಇವತ್ತು ನೀವ್ ಏನ್ ಹೇಳ್ತೀರಿ ಹೇಳ್ರಿ, ಅದಕ್ಕೆ ನಾ ಬದ್ದದನಿ.
ಹೌದು. ಒಟ್ಟ ನೀವ ಏನ್ ಹಚ್ಚೋಗ್.
ಒಟ್ಟ ಇವತ್ತಿನ ದಿವಸ ಹೇಳ್ತನ, ಬ್ರಹ್ಮದೇವರು ಹೇಳ್ಯಾನ ಏನ್ ಹೇಳ್ಯಾನಪ್ಪ ಅಂತಂದ್ರ ಮಹಾದೇವ ನಿನ್ನ ಮುಖದಿಂದ ಹುಟ್ಟಿದ ಗಣಪತಿ ಅಂತ ಹೇಳ್ಯಾನ.
ಹಾ ಹಾ, ಏನ್ ಹೇಳ ಮಾಸ್ತರು? ಹೌದು. ಹೆಂಗಾಯ್ತು ಅಣ್ಣ?
ಬ್ರಹ್ಮದೇವರು ಏನ್ ಹೇಳ್ಯಾನು?
ಹೌದು ಹೌದು.
ಮಹಾದೇವ ನಿನ್ನ ಮುಖದಿಂದ ಹುಟ್ಟಿದ ಗಣಪತಿ ಅಂತ ಹೇಳ್ಯಾನವ.
ಹಾ ಹೇಳನು.
ಅಲ್ಲಿ ಮತ್ತೆ ಪಾರ್ವತಿ ದೇವಿ ಹುಟ್ಟಿದ ಏನ ಪಾರ್ವತಿದ ಗೌರಿದ ಏನಾರ ಸಂಪರ್ಕ ಕುಡ್ಸಾಲ ಇತ್ತಂದ್ರ ನಿಮ್ಮ ಅಂತಿದ್ದಾವು.
ಹೌದು ಹೌದು. ಹಾ ಹಾ ನಿಮ್ಮ ಹತ್ತಿದ್ದು.
ಹೌದಿಲ್ಲ?
ಹೌದೌದು.
ನಿಮ್ಮ ಅಂದ್ರ ಇಬ್ರು ಕೂಡ ಹುಟ್ಟಿಸಿದಂಗ, ಇಬ್ರು ಟಚ್ ಐತೆ ಅಂದಂಗ.
ಹೌದು ಹೌದಪ್ಪ.
ನಿನ್ನ ಮುಖದಿಂದ ಹುಟ್ಟಿದ ಗಣಪತಿ ಅಂದ್ರ ಅಲ್ಲಿ ಮಾದೇವನ ಮುಖದಿಂದ ಅಟ್ಟ ಹುಟ್ಟ್ಯಾನ ಅಲ್ಲಿ. ಹೌದಿಲ್ಲ? ಮತ್ತ ಮುಂದಿನ ಸಂಧಿಗೆ ಇದ್ರ ಬದಲು ಏನ್ ಮಾತಾಡ್ತೀರಿ ಮಾತಾಡ್ರಿ.
ಇಲ್ಲಿ ಇಲ್ಲಿ ಐತು ಮಾತ. ಏನ್ ಮಾತಾಡ್ತಾರ ಪಾಪ ಇನ್ನ.
ಏನಾರ ಟಚ್ ತಂದು ಕೊಡೋರಿದ್ರ ಒಟ್ಟ ಕೊಟ್ಟ ಬಿಡ್ರಿ.
ಏ ಕೊಡ್ಲೆ ಬರಬರ ಮಾತು.
ಹೌದಿಲ್ಲ? ಇನ್ನ ಕೆಲವೊಂದು ವಿಷಯಗಳನ್ನು ಮಾತಾಡ್ಯಾರ ಅವ್ರು.
ಏನ್ ಮಾತಾಡ್ರಪ್ಪ?
ಹೌದಿಲ್ಲ?
ಹೌದು.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಏನೂ ಇರ್ಲಾರ್ದಂತ ಟೈಮ್ದೊಳಗ ತಾಯಿನ ಬೆಳಸಾಕತ್ತಾರ, ಬೆಳಸ್ಲಿ, ಏನ್ ಅಭ್ಯಂತರ ಇಲ್ಲ.
ಏನ್ರಿ ಮಾಸ್ತರು? ಏ ಬೆಳಸಲ್ ಬಿಡ. ಹಾ
ಒಟ್ಟ ಇವತ್ತಿನ ದಿವಸ ನಮ್ಮದು ಹೆಂಗೈತಪ್ಪ ಅಂತಂದ್ರ ಹಗಲಿಲ್ಲ, ರಾತ್ರಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಿಡ ಇಲ್ಲ, ಮರ ಇಲ್ಲ, ಮಾಡಿಲ್ಲ, ಮುಗುಲಿಲ್ಲ, ಏನೂ ಇಲ್ಲದಾರದಂತ ಸಮಯದೊಳಗ ಶೂನ್ಯದೊಳಗ ಭಗವಾನ ಸದಾಶಿವ ಅನ್ನುವಂತ ಗಂಡ ಮಗ ಅದಾನ.
ಹೆಂಗ್ರಿ ಮಾಸ್ತರು? ಏನೂ ಇಲ್ಲ. ನೋಡ್ ನಮ್ಮಪ್ಪ ಹೆಂಗದಾನ.
ಹೌದಿಲ್ಲ?
ಹೌದು.
ಅವ್ರು ಹೇಳ್ರು,
ಏನ್ ಹೇಳ್ರಿ ಮಾಸ್ತರ?
ಏ ನೀವು ಈಶ್ವರನ್ ತಂದರಿ, ಈಶ್ವರ್ಗ ನಮ್ಮ ಹೆಣ್ಮಕ್ಳ ಟಚ್ ಐತಿ, ಈಶ್ವರನ ಯಾರು ತಂದಾರ್ರಿ?
ಹಾ ಏನು ಮಾಸ್ತರ?
ಹೌದಿಲ್ಲ?
ಹೌದು ಹೌದು ಹೌದು.
ಈಶ್ವರನ ಯಾರು ತಂದಾರು? ಹೌದಿಲ್ಲ? ಒಟ್ಟ ನಾವ್ ಹಾಡಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರ ಏನೂ ಇರ್ಲಾರ್ದಂತ ಟೈಮದೊಳಗ ಶೂನ್ಯದೊಳಗ ಭಗವಾನ ಸದಾಶಿವ ಪೈಲಿದ್ದ.
ಹಾ ಹೆಂಗ್ರಿ ಮಾಸ್ತರು? ಹೌದು ಹೌದಪ್ಪ. ಆ ಪೈಲಿದ್ದ.
ಅವಾಗ ಏನಂದಾರಪ್ಪ ಅಂತಂದ್ರ ವಿದ್ವಾಂಸರು ಶಾಣ್ಯಾರು ಈಶ್ವರ್ ಅಂತ ಕರೆದ್ರ ಅವಾಗ.
ಹಾ ಕರ್ದಾರು.
ಪೈಲಿದ್ದವ ಯಾರ?
ಯಾರ?
ಭಗವಾನ್ ಸದಾಶಿವ.
ಭಗವಾನ್ ಸದಾಶಿವ.
ಹಾ, ಶೂನ್ಯದೊಳಗ ಏನೂ ಇರ್ಲಾರ್ದಂತ ಟೈಮ್ದೊಳಗ ಭಗವಾನ್ ಸದಾಶಿವನ್ ಇಟ್ಟಿವಿ.
ಹೌದಾ? ಹೌದು, ಇಟ್ಟಿವಿ ನಾವು.
ಆ ಭಗವಾನ ಸದಾಶಿವಗ ಯಾರ್ದಾರ ನಿಮ್ಮ ಹೆಣ್ಮಕ್ಳು ಟಚ್, ಸಂಪರ್ಕ, ಸಹಾಯ, ಅನುಗ್ರಹ
ನೀವು ಬಿಡೆ ಏನೋ ಇದ್ರು ಹೇಳ್ರಿ.
ನಿಮ್ಮದು ಏನಾರ ಹೆಣ್ಮಕ್ಳದ್ ಬಿಡ ಇದ್ರ ಯಾವಾಗ ತೊಗೊಂಬರ್ತೀರಿ ಬರ್ರಿ.
ಅಡೇ ಇಲ್ಲೇ ಇತ್ತು ಮಲು.
ಹೌದಿಲ್ಲ? ಮತ್ತ ಈಶ್ವರನ ಏನ್ ಹೇಳಕತ್ತೀರಿ ನೋಡು, ಈಶ್ವರ್ ಹಿಂದಾಗಡೆ ಅದ.
ಹೌದು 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 ಹೌದಪ್ಪ.
ಪೈಲಿದ್ದ ಯಾರ?
ಭಗವಾನ್ ಸದಾಶಿವ.
ಹಾ, ಭಗವಾನ ಸದಾಶಿವಿಗೆ ಏನಾರ ನಿಮ್ಮ ಸಂಪರ್ಕ ಕೊಡೋರಿದ್ರಿ ಅಂದ್ರ ನೇರವಾಗಿ ಹೇಳ್ರಿ, ಒಪ್ಕೊಂಡು ಹೋಗ್ತೀವಿ.
ಅದನ್ನ ತೊಗೊಂಬಾರಿ. ಒಪ್ಕೋ.
ಹೌದಿಲ್ಲ?
ಹೌದು ಹೌದು.
ಸುಳ್ಳ ಬಂದ ಅದು ಮುಂದಿನ ಏನಪ್ಪಾ ಅಂತಂದ್ರ ಬಾಟಿಗಚ್ಚ ಕೀಳುವಂತ ಏನಾರ ಇತ್ತಂದ್ರ ಕಿತ್ತುಗಿ, ಮುಂದಿನ ಟಂಗಿ ಕಡಿಯಾಕ ಹೋಗ್ಬ್ಯಾಡ್ರಿ.
ಹಾ ಹಾ ಇದು ಮೊದಲ ಗಾಲಿ ತೆಗಿಯದ್ನ ಡಾಬಿ ಹೆಂಗ್ ನಿಂದ್ರ.
ಹೌದಿಲ್ಲ? ಬಾಡಿಗೆಚ್ಚ ಕಿತ್ತಿರಿಪ್ಪ ಅಂತಂದ್ರ ಅದು ಗಿಡ ಬೀಳ್ತೈತಿ, ಟೊಂಗಿ ಕಡದ್ರಪ್ಪ ಅಂತಂದ್ರ ಚಿಗಿತೈತಿ, ಅದು ಗಿಡ ಹೋಗೋದಿಲ್ಲ, ಅದ ಚಿಗದ ಅದು ಟೊಂಗಿ ಕಡದ್ರ.
ಹೌದು ಹೌದಪ್ಪ. ಹೌದು ಹೌದು. ಇಲ್ಲ. ಹೌದೌದು
ಅದಕ್ಕೆ ನೀವು ಏನ್ ಮಾಡ್ತೀರಿ ಮಾಡ್ರಿ, ನಿಮಗೆ ಏನ್ ನಂದು ಅಭ್ಯಂತರ ಇಲ್ಲ, ನಿಮಗೆ ಬಿಟ್ಟಿದ್ದ ದೈವಕ್ಕೆ ಬಿಟ್ಟಿದ್ದ, ನಂದು ಮಾತ್ರ ಇಷ್ಟ ಐತಿ, ನಾ ಹೇಳೇನಿ.
ಹೌದು ಹೌದಪ್ಪ.
ಇನ್ನು ಇದ್ರ ಬದಲು ಏನ್ ಮಾತಾಡ್ತೀರಿ ಮಾತಾಡ್ರಿ.
ಮಾತಾಡ್ತಾರಪ್ಪ.
ಇಲ್ಲಿ ದೈವದವ್ರು ಏನ್ ಹೇಳಕತ್ತಾರಪ್ಪ ಅಂತಂದ್ರ ಬಹಳ ಮಾತಾಡಕ್ಕೆ ಅವಶ್ಯಕತೆ ಇಲ್ಲ ಅಂದಾರ.
ಬಾಳ ಮಾತ ಹಾಡು ಜಾಸ್ತಿ.
ಹಾ, ಒಳ್ಳೆ ಮಾತಾಡ್ಬೇಡ್ರಿ ಅನ್ನುವಂತ ಮಾತು ಮಾತಾಡ್ಯಾರ.
ಹೌದು ಹೌದು.
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಇಲ್ಲಿ ಏನಪ್ಪಾ ಅಂತಂದ್ರ ನಮ್ಮ ಹೆಣ್ಮಕ್ಳು ಕೂಡ್ಯಾರ, ಗಂಡು ಮಕ್ಳು ಕೂಡ್ಯಾರ.
ಕುಡಿಯಾರಪ್ಪ ಕುಡಿಯಾರು.
ಹೌದು, ಒಟ್ಟ ಇವತ್ತಿನ ದಿವಸ ಜಾಗನೂರು ಗಂಡ ಬಂದಾನ,
ಹೌದು. ಹಾ ಹಾ ಜನ ಹುಡುಗಿ ಬಂದದ.
ವಿಜಯನಗರದ ಹೆಂಡತಿ ಬಂದಾಳ.
ಹೌದು ರಜಾ ಹುಲಿ.
ಹೌದಿಲ್ಲ?
ಹೌದು ಹೌದು.
ಒಟ್ಟ ವಿಜಯನಗರ ಹೆಂಡತಿ ಒಟ್ಟ ಇಲ್ಲಿ ಸಲ್ಲಿಕೇರಿ ಜಾತ್ರೆಗೆ ಬರ್ಬೇಕಾದ್ರ ಆರತಿ ಹಿಡಿಬೇಕಾದ್ರ, ಒಂದು ಮುತ್ತೈತನಕ್ಕೆ ಹೋಗ್ಬೇಕಾದ್ರ, ಶುಭ ಕಾರ್ಯಕ್ಕೆ ಹೋಗ್ಬೇಕಾದ್ರ, ಹೌದಿಲ್ಲ?
ಹಾ ಹಾ ಹೌದು, ಯಾರು ಬೇಕು? ಹೌದು ಹೌದು.
ಮನಿ ಒಳಗ ಜಾಗನೂರ ಗಂಡ ಇದ್ದಪ್ಪ ಅಂತಂದ್ರ ಬೇಕಾದಲ್ಲಿ ಹೋಗ್ಲಿಕ್ಕೆ ಹೆಂಡತಿ.
ಇವ್ ರಜಾ ಹುಲಿ ಇದ್ದಾಗಲ್ಲ
ಇವ್ ಜಾಗನೂರ ಗಂಡ ಏನಪ್ಪಾ ಅಂತಂದ್ರ ಮನಿ ಒಳಗಿದ್ದಂದ್ರ ಈಕಿ ವಿಜಯನಗರ ಹೆಂಡತಿ ಬೇಕಾದಲ್ಲಿ ಹೋಗ್ಲಿ, ಯಾವ್ದು ಇರ್ಲಿ ಕೇಳಿ ಹೋಗ್ಬೇಕು, ಆ ಮಾತ್ ಬೇರೆ.
ಬಕ್ಕದಲ್ಲಿ ಹೋಗ್ಲಿ, ಯಪ್ಪ ನಾಳೆ ಕೇಳಿ ಹೋಗ್ಬೇಕು ಮತ್ತ. ಹೌದು, ಹಾ
ಒಟ್ಟ ಜಾಗನೂರ ಗಂಡ ಇದ್ದಪ್ಪ ಅಂತಂದ್ರ ಈಕಿ ವಿಜಯನಗರ ಹೆಂಡತಿ ಎಲ್ಲಿ ಬೇಕಾದಲ್ಲಿ ಹೋಗ್ಲಿ, ಏನ್ ಬೇಕಾದದ್ದು ಮಾಡ್ಲಿ, ಈಕಿಗೆ ಒಂದು ಕಿಮ್ಮತ್ತ ಮರ್ಯಾದೆ ಸಿಗ್ತದ.
ಹೌದು ಹೌದಪ್ಪ, ಮೊದಲು ಬೇಕದು.
ಹೌದಿಲ್ಲ? ಹಾ, ಈಗ ಸದಾ ಜಾಗನೂ ಇವತ್ತಿನ ದಿವಸ ಜಾಗನೂರ್ ಗಂಡ
ವಿಜಯನಗರ ಹೆಂಡತಿ
ವಿಜಯನಗರ ಹೆಂಡತಿಗೆ ಏನಪ್ಪಾ ಅಂತಂದ್ರ ಕೊರಳೊಳಗ ತಾಳಿ ಕಟ್ಟ್ಯಾನ, ಹಣಿ ಮ್ಯಾಲ ಕುಂಕುಮ ಇಟ್ಟಾನ, ಕಾಲಾಗ ಕಾಲುಂಗುರು ಹಾಕ್ಯಾನ, ಮೂಗಿನೊಳಗ ಮೂಗುತಿ ಕೊಟ್ಟಾನ, ಕೈಯಾಗ ಹಸಿರು ಬಳೆ ಹಾಕ್ಯಾನ.
ಏನ್ ಮಾಡ್ಯಾರು? ಕಟ್ಟ್ಯಾಣ, ಕಾಲ ಕಾಲುಗುರು ಹಾಕ್ಯಾಣ, ಮುಗನ್ಯಾಗ ಮುಗುತ್ ಹಾಕ್ಯಾಣ, ಕೈಯಾಗ ಹಸಿರು ಬಳೆ ಹಾಕ್ಯಾಣ.
ಹಿಂಗ ಏನಪ್ಪಾ ಅಂತಂದ್ರ ಗಂಡ ಹೆಂಡತಿಗೆ ಕೂಣ ಕೊಟ್ಟಾನ.
ನೋಡ ನಮ್ಮ ರಜೆ ಹುಲಿ ಹೆಂಗದ.
ಹೌದಿಲ್ಲ?
ಹೌದೌದು
ಆ ಈ ಗಂಡ ಕೊಟ್ಟಿರ್ತಕ್ಕಂತ ಕೂಣವನ್ನ ತೆಗೆದುಕೊಂಡು ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಎಲ್ಲಿ ಬೇಕಾದಲ್ಲಿ ಹೋಗ್ಲಿ, ಎಲ್ಲಿ ಬೇಕಾದಲ್ಲಿ ಬರ್ಲಿ, ಜಾತ್ರೆಗೆ ಹೋಗ್ಲಿ, ಮುತ್ತೈತನಕ್ಕೆ ಹೋಗ್ಲಿ, ಒಂದು ಶುಭ ಕಾರ್ಯಕ್ಕೆ ಹೋದ್ರಪ್ಪ ಅಂತಂದ್ರ ಈ ಕೂಣಗಳನ್ನ ಇಟ್ಟುಕೊಂಡು ಕಂಬಳಿ ಒಳಗ ಕೂತು ಉಡಕ್ಕಿ ಒಳಗ ಈಕಿ ಉಡಿ ತುಂಬತಾರ.
ಹೌದು. ಹಾ ಹಾ ಹಿಂಗ್ರದ.
ಹೌದಿಲ್ಲ? ಮತ್ತ ಗಂಡ ಇವನ್ನೆಲ್ಲಾ ಕೊಟ್ಟಿರ್ತಕ್ಕಂತ ಕೂಣಗಳನ್ನು ತಗೊಂಡು ಹೆಂಡತಿ ಏನ್ ಮಾಡ್ತಾಳಪ್ಪ ಅಂತಂದ್ರ ಒಂದು ಮುತ್ತೈತನಕ್ಕೂ ಕರಿತಾರ, ಏನ್ ಬೇಕಾದ ಎಲ್ಲಿ ಬೇಕಾದಲ್ಲಿ ಹೋದ್ರು ಏನಪ್ಪಾ ಅಂತಂದ್ರೆ ಕಿಮ್ಮತ್ ಸಿಗ್ತೈತೆ.
ಹೌದೌದು. ಏನ್ ಮಾಡ್ತಾವ ಮಾಸ್ತರು? ಹಾಕಾರು ಸೈ.
ಹೌದಿಲ್ಲ?
ಹೌದು.
ಗಂಡ ಕೂಣ ಕೊಟ್ಟಾನ, ಒಟ್ಟ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ
ಹಾ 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 ಮಾಡ್ಕೊಂತ ಹೇಳ್ತಿ ವಿಜಯನಗರ ಹೇಳ್ತಿ.
ವಿಜಯನಗರದ ಹೆಂಡತಿ ಒಟ್ಟ ಜಾಗನೂರು ಗಂಡಗ ನೀ ಏನು ಕೂಣ ಕೊಟ್ಟದಿ ನನಗ?
ಹಾ ಹಾ ಏನು ಕೊಟ್ಟಿಲ್ಲ.
ನಿನ್ನೂ ಏನು ನನ್ನ ತೆಕ್ ಕೂಣದಾವು, ನೀ ಏನು ಕೂಣ ಕೊಟ್ಟಾಗ ನನಗ್ ಕಿಮ್ಮತ್ ಕೊಡ್ತಾರೋ
ಹೌದಾ?
ಬೇಕಲ್ಲ ಮತ್ತ.
ಏನೂ ಕೊಟ್ಟಿಲ್ಲ ಇವರು.
ಹೌದಿಲ್ಲ?
ಹಾ
ನಿನ್ನ ವಿಜಯನಗರ ಹೆಂಡತಿ ನನಗೆ ಏನು ಕೂಣ ಕೊಟ್ಟಾಳು, ನಿನ್ನ ಕೋಣದಿಂದ ನನಗೆ ಮರ್ಯಾದೆ ಸಿಕ್ಕೈತೋ?
ಏನು ನನ್ನ ಇದು ನಿನಗ ಮರ ಸಿಕ್ಕತ್ತು.
ಇಷ್ಟ ಯಾವಾರ. ಒಟ್ಟ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂತ ಜಾಗನೂರು ಗಂಡಂದ್ರ ಇವತ್ತಿನ ದಿವಸ ದೇವರಿದ್ದಂಗ.
ಹಾ ಹಾ ದೇವರಿದ್ದ ಹಂಗ.
ಹೌದಿಲ್ಲ?
ಹೌದಾ?
ಒಟ್ಟ ಇವತ್ತಿನ ದಿವಸ ಜಗತ್ತಿನೊಳಗಿರುವಂತ, ವಿಶ್ವದಾಗಿರುವಂತ, ಬ್ರಹ್ಮಾಂಡದಾಗಿರುವಂತ, ಹದಿನಾಲ್ಕು ಲೋಕದಾಗಿರುವಂತ ಯಾವ ದೇವಾನು ದೇವತೆಗಳಿಗೆ ದೇವತೆಯಲ್ಲ ದೇವರಲ್ಲ ಮಾಡ್ಕೊಂಡಿರ್ತಕ್ಕಂಥ ಗಂಡನ ಹೊರತು ಮತ್ಯಾವ ದೇವರು ಹೆಂಡತಿಗೆ ಇರುವುದಿಲ್ಲ.
ಹೌದಾ? ಹಾ ಹಾ ಪಾದ ತೊಳೆದ್ ನೀರ್ ಕುಡಿಯಬೇಕು ಇವ್ರು.
ಮಾಡ್ಕೊಂಡಿರ್ತಕ್ಕಂಥ ಜಾಗನೂರು ಗಂಡ ಅಂದ್ರ ವಿಜಯನಗರ ಹೆಂಡತಿಗೆ ದೇವರಿದ್ದಂಗ.
ಹೌದಾ?
ಬಂಧು ಅಂದ್ರು ಅವ, ಬಳಗಂದ್ರು ಅವ, ಅಣ್ಣಂದ್ರು ಅವ, ತಮ್ಮಂದ್ರು ಅವ, ತಾಯಿ ಅಂದ್ರು ಅವ, ತಂದೆ ಅಂದ್ರು ಅವ.
ನೋಡಿ ಹಂಗ ಮಾತಿದು ಒಂದು ಹೊಸಲ ಮ್ಯಾಗ.
ಒಟ್ಟ ಮಾಡ್ಕೊಂಡಿರ್ತಕ್ಕಂಥ ಜಾಗನೂರು ಗಂಡ ಅಂದ್ರ ನಿನಗ ನಾ ದೇವ್ರ, ಮತ್ತ ನನಗ ನೀ ಏನ?
ದೇವ್ರ ನಾ ದೇವ್ರು.
ಹೌದಿಲ್ಲ, ನೀ ನನಗ ಏನ? ಹಾ, ಇಲ್ಲಿ ಕೇಳ, ಅಲ್ಲಿ ನೋಡ ಬೋಟ್ ಆಗೈತಿ ರಾಯಾನಂದ. ಹಂಗಲ್ಲ, ಈ ಜಾಗನೂರು ಗಂಡ ಕುಂಡ್ರಂದ್ರ ಕುಂಡ್ರಬೇಕ, ಏಳಂದ್ರ ಏಳ್ಬೇಕ, ಬಾ ಅಂದ್ರ ಬರ್ಬೇಕ, ಹೋಗಂದ್ರ ಹೋಗ್ಬೇಕ.
ಎರಡು ದುಬ್ಬನ ಗುಮಿಸ್ರು ಗುಮಿಸ್ಕೋಬೇಕ.
ಯಾರು ಏನೋ ತಪ್ಪು ಮಾಡಿದ್ರು ಕೂಡ ಡೊಗಿಸ್ ದುಬದಾಗ ಯಾರು ಗುದ್ರು ಗುದಿಸ್ಕೊಂಡ ಬಾರೋ ನನ್ನ ಸ್ವಾಮಿ ನನ್ನ ಸ್ವಾಮಿ ಅನ್ಬೇಕು ಹೊರತಾಗಿ ಹೊಳ್ಳಿ ಮಾತಾಡಿದ್ರ ಪಾಪದಾವ್ ಗಂಡಗ.
ಹೌದಾ? ಇಲ್ಲ ಐತ್ ನಾವು ಲತ್ತಿ ಗುಣಿ.
ಹೌದಿಲ್ಲ?
ಹೌದು
ಅದಕ್ಕ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂತ ಇವ್ ನಮ್ಮ ಅಪ್ಪಗಳೆಲ್ಲ ನಿಮಗೆ ದೇವ್ರ.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕ ಗಂಡನ ಪವರ್ ಹಿಂಗೈತಿ.
ಆಯ್ತು ಮಾಮಂದು.
ಹೌದಿಲ್ಲ?
ಹೌದಾ?
ಒಟ್ಟ ಇವತ್ತಿನ ದಿವಸ ಏನ್ ಬೇಕಾದ ಮಾಡ್ರಿ, ನಾ ಒಂದ ಮಾತಿನಾಗ ಹೇಳ್ಬಿಟ್ಟಾನೆ.
ಹಾ ಹಾ
ಮಾಡ್ಕೊಂಡಿರ್ತಕ್ಕಂತ ಗಂಡ ಅಂದ್ರ ಹದಿನಾಲ್ಕು ಲೋಕದಾಗ ಇರದಂತ ದೇವ್ರ.
ಹಾ ಹಾ ಹೆಂಗ್ ನೋಡ್ರಿ ನಮ್ಮ ಗಂಡದ.
ಹೌದಿಲ್ಲ? ಗಂಡನ ಪವರ್ ಹಂಗೈತಿ.
ಏನ್
ಅದಕ್ಕ ಆ ಯಾಕಂದ್ರ ನಮ್ಮ ಸರಜೋಡಿ ಕಲಾವಂತರು ಒಂದ್ ಐದಾರು ಸವಾಲುಗಳನ್ನ ಕೇಳ್ಯಾರ.
ಏನ್ ಹೇಳಿದ್ರು ಸವಾಲು ಕೇಳ್ರಿ.
ಹಾ, ನಮಗೂ ಒಂದ್ ಮೂರ್ನಾಲ್ಕು ಸಿಕ್ಕಾವು.
ಒಂದ್ ಎರಡ ಸಿಕ್ಕಾರ ನಮಗ್ರಿ.
ಏ ಇಲ್ಲ, ಸಿಕ್ಕಟ್ ಕರೆ ಹೇಳ್ಬೇಕಾಗೈತಿ, ಸುಳ್ಳು ಹೇಳಕ್ ಬರುದಿಲ್ಲ.
ಹೌದೌದು
ನಮಗೊಂದ್ ಮೂರ್ನಾಲ್ಕು ಸವಾಲ್ ಸಿಕ್ಕಾವ.
ಹೌದು ಹೌದು.
ಕಮಿಟಿ ಅವರು ದಯವಿಟ್ಟು ಚೆಕ್ ಮಾಡ್ಕೋರಿ.
ಮಾಡ್ಕೋರಿಯಪ್ಪ.
ಹೌದಿಲ್ಲ?
ಹೌದಾ?
ಇನ್ನೂ ಕೆಲವೊಂದು ಸವಾಲುಗಳು ಸಿಕ್ಕಿಲ್ಲ, ಅವು ಸಿಕ್ಕಪ್ಪ ಅಂತಂದ್ರೆ ಹೇಳ್ತೀವಿ.
ನಾವ್ ಹೇಳ್ತೀವಿ.
ಹೌದಿಲ್ಲ?
ಹೌದೌದು.
ಸಿಗ್ಲಿಕ್ಕಂದ್ರ ನೋಡುನು.
ನೋಡೋಣಪ್ಪ.
ಅದಕ್ಕ ಇನ್ನೂ ಕೆಲವೊಂದು ವಿಷಯಗಳು ಬಹಳ ಅದಾವು.
ಹೌದಾ? ಏನದ ಇನ್ ಮಾತ್.
ಹೌದಿಲ್ಲ? ಹಾ, ಅದಕ್ಕೆ ಬಹಳ ತಕ ಮಾತಾಡ್ಕೋತ ನಿಂತಪ್ಪ ಅಂತಂದ್ರ ದೈವಕ್ಕೆ ವಜ್ಜಾಗಿ ಬಿಡ್ರಿಪ್ಪ ಏನಂದ್ರ ನಮ್ದು ಕಿಮ್ಮತ್ತಲ್ಲ, ಇಲ್ಲಿ ಕಮಿಟಿ ಅವ್ರದ್ದು ಕಿಮ್ಮತ್ತಲ್ಲ.
ಹೌದಾ?
ಅದಕ್ಕೆ ನೋಡುನು ಯಥಾ ಪ್ರಕಾರ.
ಮಾಸ್ತರ್ಗಳು ಮೊದಲು ಯಾರು ಅವರು?
ಹಾ, ಅದಕ್ಕ ಕಮಿಟಿ ಗುರುಗಳು ಬರಾಕತ್ತಾರ. ಹಾ, ಚೆಕ್ ಮಾಡ್ತೀರಿ? ಆಯ್ತ್ರಿ ಆಯ್ತ್ರಿ. ಅದಕ್ಕ ಇನ್ನೇನು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ, ನೋಡುನು. ಯಾಕಂದ್ರ ಹಾ ಇನ್ನೊಂದು ಮಾತಾಡ್ರಿ. ಅದಕ್ಕೆ ಏ ಭಾಳ ಮಾತಾಡಕ್ ಅವಕಾಶ ಇಲ್ಲ ಇಲ್ಲಿ.
ಹೌದು ಹೌದಪ್ಪ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಒಟ್ಟ ಇವತ್ತಿನ ದಿವಸ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ.
ಏನಾಗಿದೆ ಮಾಸ್ತರು? ಹಾ ಹಾ ಮಾಡ್ಕೊಂತ ಹೆಂಡತಿ.
ಹೌದಿಲ್ಲ?
ಹೌದಾ?
ಈ ವಿಜಯನಗರ ಹೆಂಡತಿಗೆ ಏನಪ್ಪಾ ಅಂತಂದ್ರ,
ಹಾ ಹಾ ವಿಜಯನಗರ ಹೆಂಡತಿಗೆ.
ಹೌದಿಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಐದಲ್ಲ ಹತ್ತು ಮಂದಿ ಹೆಣ್ಮಕ್ಳನ್ನ ಹಡಿದ್ರು ಈಕಿಗೆ ಮುಕ್ತಿ ಇಲ್ಲ.
ಹೌದಾ?
ಈಕಿಗೆ ಏನಪ್ಪಾ ಅಂತಂದ್ರ ಸುಖ ಇಲ್ಲ.
ಏನಂತಾರು? ಒಟ್ಟ ಸುಖ ಇಲ್ಲ.
ಹತ್ತು ಮಂದಿ ಹೆಣ್ಮಕ್ಳನ್ನ ಹಡಿದ್ರ ಸುಖ ಇಲ್ಲ.
ಹೌದಾ?
ಹೌದಿಲ್ಲ?
ಬರಬರ ಮಾತಿದು.
ಒಂದ ಒಂದ ಗಂಡ ಮಗನ ಹಡದಳಪ್ಪ ಅಂತಂದ್ರ ಏ ಎಷ್ಟು ಖುಷಿ ಆಕ ನೋಡ್ಬೇಕು ಈಕಿ.
ಒಟ್ಟ ಪೆಡೆ ಹಚ್ಚುದು.
ಹೌದಿಲ್ಲ?
ಹೌದು ಹೌದು
ಗಂಡ ಮಗನ ಜೇರ್ ಹಡದಳಪ್ಪ ಅಂತಂದ್ರ ಖುಷಿ ಆಕಾಳು.
ಹೌದು ಹೌದು.
ಆ ಕುಟುಂಬದವ್ರು ಪೇಡೆ ಹಚ್ತಾರ, ಪಾರ್ಟಿ ಮಾಡ್ತಾರ.
ಹಾ ಹಾ ಸರಿ ಕೊಡ್ತಾರ, ಜಿಲೇಬಿ ಹಚ್ತಾರು.
ಹೌದಿಲ್ಲ?
ಹೌದಾ?
ಗಂಡ ಹುಟ್ಟಂದ್ರ ಏನಪ್ಪಾ ಅಂತಂದ್ರ ಖುಷಿ ಹಾಕಾರ.
ಖುಷಿ ಆಕ್ಕಾರು.
ಹಡದಿರ್ತಕ್ಕಂತ ತಾಯಿಗೂ ಕೂಡ ಏನಪ್ಪಾ ಅಂತಂದ್ರ ಗಂಡ ಹೊಡೆದಳಪ್ಪ ಅಂತಂದ್ರ ಖುಷಿ ಹಾಕಾಳ.
ಹೆಣ್ ಹಡದ್ರ
ಹೆಣ್ಣು ಹರಿದ್ರ ಯಾಕೆ ಖುಷಿ ಆಗೋದಿಲ್ಲ, ಹೆಣ್ಣು ಹುಟ್ಟಂದ್ರ ಹುಣ್ಣು ಹುಟ್ಟಿದಂಗ ಯಾಕತ್ತಾರು?
ಯಾಕತ್ತಾರು? ಬರೋಬರ ಮಾತದು.
ಹೌದಿಲ್ಲ? ಮುಂದಿನ ಸಂಧಿಗೆ ನಮ್ಮ ಹಿರಿಯ ಕಲಾವಿದರು ಹೇಳ್ತಾರ.
ಹೇಳ್ತಾರಪ್ಪ. ದೊಡ್ಡ ಕಲಾವಂತರದಾರು.
ಯಾಕಂತಂದ್ರ ಅವ್ರ ಶಾನ್ಯಾರ ನಾವೇನಲ್ಲ.
ಒಟ್ಟ ಹದಿನೆಂಟು ಬಾಲಕರು ನಾವು.
ಹೌದಿಲ್ಲ?
ಹೌದಾ?
ನೋಡೋಣ. ಯಾಕಂತಂದ್ರ ಸರ್ಜೋಡಿ ಕಲಾವಂತರು ಒಂದ್ ಘರ್ಷಣೆ ಕೇಳ್ಯಾರ.
ಏನ್ ಕೇಳ್ಯಾರಪ್ಪ?
ಆ, ಎಲ್ಲಾ ಕಡೆ ಪಾಪ ಮಾಡ್ರ ಇವತ್ತಿನ ದಿವಸ ಕಾಶಿಗೆ ಹೋಗಿ ಪರಿಹಾರ ಮಾಡ್ಕೋತಾರ.
ಹಾ ಹಾ ಹೌದು.
ಕಾಶಿ ಒಳಗ ಪಾಪ ಮಾಡ್ರ ಅದನ್ನ ಎಲ್ಲಿ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ಕೇಳ್ಯಾರ ಅವ್ರು.
ಹಾ ಹಾ ಕೇಳ್ಯಾರಪ್ಪ, ಕೇಳ್ಯಾರು.
ನೋಡೋಣ, ನಮ್ಮ ಸಂದ ಮುಗಿದ್ರೊಳಗ ಬತ್ತಂದ್ರ ಬರ್ತೈತಿ ತಿಳ್ನು.
ಬರ್ಲಿಕ್ಕಿಲ್ಲ ತೇಳು.
ಬರ್ಲಿಕ್ಕಂದ್ರ ಏನಪ್ಪಾ ಅಂತಂದ್ರ ಅವ್ರ ಘರ್ಷಣೆಗೆ ಅವ್ರ ಉತ್ತರ ಕೊಡ್ತೀನಂದಾರ ಅವ್ರು ಈಗಾಗ್ಲೇ.
ಯಪ್ಪ ಇದ್ದಕ್ಕಿದ್ದ. ಹಾ ಅಂದಾರಪ್ಪ, ಕೊಡ್ಲೆ.
ಹೌದಿಲ್ಲ? ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಇದೇ ಈಗಿನ ಸಂದಿನಾಗ ನಾವು ಘರ್ಷಣೆ ಕೇಳಬೇಕಾಗಿತ್ತ.
ಹೆಂಗ್ರಿ ಮ ಕೇಳ್ಬೇಕಾಗಿತ್ತು, ಮಾತಾಡಂದ್ಲೇ ನಾವು ಹೋಗಿದ್ದು,
ಆ ಇಲ್ಲಿ ಹಿರಿಯರು ಏನ್ ಮಾಡಕತ್ರಪ್ಪ, ಏಪ್ಪ ಮುಗಿಸ್ ಮುಗಿಸನ ಅಂತಲೇ ನಾವು ಮುಗಿಸಿದ್ದು.
ನಾ ಗಪ್ಪ ಹೋಗಿದ್ದು. ಬರಬರದು
ಅದಕ್ಕೆ ಕಮಿಟಿ ಅವರಿಗೂ ಕೂಡ ಏನಪ್ಪಾ ಅಂತಂದ್ರ ಯಾಕೆ ಕೇಳಿಲ್ಲ ಅಂದಿದ್ದಕ್ಕಾಗಿ ಹೇಳಿದ್ದು, ಅವರು ಕೂಡ ಅವ್ರಿಗೆ ಹೇಳ್ಯಾರ.
ಹೇಳ್ಯಾರ.
ಈ ಸಂಧಿಗೆ ಒಂದು ಏನಪ್ಪಾ ಅಂತಂದ್ರ ಹೇಳ್ಯಾರ ಅವ್ರ ಕಮಿಟಿ ಹಿರಿಯರು ಏನ್ ಹೇಳ್ಯಾರಪ್ಪ ಅಂತಂದ್ರ ಎಲ್ಲರಿಗೂ ತಿಳಿಬೇಕು, ಒಟ್ಟ ನೆನಪುಳಿಬೇಕು ಅಂತ ಘರ್ಷಣೆ ಕೇಳ್ರಿ ಅನ್ನುವಂತ ಮಾತು ಹೇಳ್ಯಾರ ಅವ್ರು.
ಏನ್ ಹೇಳ್ಯಾರ ಮಾಸ್ತರು? ಹೇಳ್ಯಾರ ಹೇಳ್ಯಾರಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಒಟ್ಟ ಈಗ ಸದ್ಯ ಇಲ್ಲಿ ಜಾತ್ರೆಗೆ ಎಲ್ಲಾರು ನಮ್ಮ ಅವ್ವಗಳು ಬಂದಾರ, ಅಪ್ಪಗಳು ಬಂದಾರ, ಅಣ್ಣಗಳು ಬಂದಾರ, ತಮ್ಮಗಳು ಬಂದಾರ.
ನಮ್ಮ ಅಣ್ಣಗಳು ಬಂದಾರ. ಹೌದಾ?
ಬರುವಾಗ ಏನಪ್ಪಾ ಅಂತಂದ್ರ ಚಪ್ಪಲ್ ಹಾಕೊಂಡ್ ಬಂದಾರ ಅವರು.
ಚಪ್ಪಲ.
ಹಾ, ಕಾಲಾಗ.
ಹಾ ಹಾ ಹೌದು ಹೌದು ಹೌದು.
ಹೌದಿಲ್ಲ? ಕಾಲಾಗ ಚಪ್ಪಲ್ ಹಾಕೊಂಡ್ ಬಂದಾರ. ಹೌದಿಲ್ಲ? ನನ್ನ ಘರ್ಷಣೆ ಏನಪ್ಪಾ ಅಂತಂದ್ರ ಚಪ್ಪಲ್ ತುಡುಗು ಮಾಡಿದವ್ರು ಏನಾಗಿ ಹುಟ್ಟಾರ, ಇದೆಲ್ಲರಿಗೂ ತಿಳ್ತೈತಿ, ಎಲ್ಲರಿಗೂ ನೆನಪು ಉಳಿತೈತಿ.
ಹಾ ಹೌದಾ? ಹಂಗೋ ಚೇ.
ಹೌದಿಲ್ಲ?
ಹೌದು.
ಚಪ್ಪಲ್ ತುಡುಗು ಮಾಡಿದವರು ಏನಾಗಿ ಹುಟ್ಟುತ್ತಾರೆ?
ಹಾ ಇದು ಘರ್ಷಣೆ
ಹಾ, ಇದು ಘರ್ಷಣೆ. ಹೌದಿಲ್ಲ?
ಸರ್ ಬರ್ಕೋರಿ.
ಯಾಕಂತಂದ್ರ ಮುಂದಿನ ಸಂಧಿಗೆ ಹೇಳೇ ಹೇಳ್ತಾರ ಅನ್ನೋ ಭರೋಸೆ ಐತಿ.
ಆಯ್ತು ಆಯ್ತಿ.
ಜರ್ ಹೇಳಿಲ್ಲ ಅಂದ್ರ ಉತ್ತರ ಕೊಡ್ಬೇಕಾಕೈತಿ.
ಹಾ ಮತ್ತು ಕೊಡಬೇಕಲ್ಲಪ್ಪ.
ಅದಕ್ಕೆ ಬಹಳ ಮಾತಾಡಿ ದೈವಕ್ಕೆ ಆಗುವಂತ ಯಾವಾರಿಲ್ಲ.
ಬ್ಯಾಡ ಬ್ಯಾಡು.
ಇನ್ನೂ ವಿಷಯಗಳ ಬಹಳ ಮಾತಾಡೋದೈತೆ ಅಂದಾರ.
ಹಾ ಹಾ
ನೋಡೋಣ ಮುಂದಿನ ಸಂಧಿಗೆ ಯಾವ ರೀತಿ ಮಾತಾಡ್ತಾರ.
ಯಾವ ರೀತಿ ಬರ್ತಾರ?
ಹೆಣ್ಣು ಮಕ್ಕಳನ್ನ ಎದುರಾಗಿ ಹೆಚ್ಚು ಮಾಡ್ತಾರ, ಮಾಡ್ಲಿ.
ಅಡ
ಒಟ್ಟ ಇವತ್ತಿನ ದಿವಸ ಜಾಗನೂರು ಗಂಡ ಮ್ಯಾಗ ವಿಜಯನಗರ ಹೇಂತಿ ತೆಳಗ
ಹಾ ತೆಳಗ. ಹಾ
ಏನಾಗಿ ಹುಡ್ತಾರ. ಅದಕ್ಕ ಯಥಾ ಪ್ರಕಾರ ಐದ್ ನುಡಿ ಹಾಡಿ ನಮ್ಮ ಹಿರಿಯ ಕಲಾವಿದರು ಚಾನ್ಸ್ ಕೊಡ್ರಿ.
ಓ ಹೌದು ಹೌದು ಹೌದಪ್ಪ.
ಮುಂದೆ ಹೆಂಗ್ ಬರ್ತಾರ ಹಂಗ ನೋಡಕ್ ಬರ್ತದ.
ಆಯ್ತಾಯ್ತು, ಓಕೆ.